ಸಾಮಾನ್ಯವಾಗಿ ಕಲ್ಲಂಗಡಿನಲ್ಲಿ ಮೊದಲು ಬರೋ ಹೆಣ್ಣು ಹೂವುಗಳಿಂದ ಅತ್ಯುತ್ತಮ ಕ್ವಾಲಿಟಿಯಾದ ಹಣ್ಣುಗಳು ಬರುತ್ತೆ. ಫಸ್ಟ್ ಬರುತ್ತಲ್ಲ ಫ್ಲವರ್ಸ್, ಅದರಲ್ಲಿ ಹೆಣ್ಣು ಹೂವುಗಳಲ್ಲಿ ಕಾಯಿಗಳು ಸಾಕಷ್ಟು ಪ್ರಮಾಣದಲ್ಲಿ ಕಾಣಿಸ್ಕೊಂಡಾದಮೇಲೆ ಫುಲ್ ಎಷ್ಟು ಬರುತ್ತೋ ಅಷ್ಟು ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಡೆವಲಪ್ಮೆಂಟ್ ಆಗಲ್ಲ. ನೀವು ಬಳ್ಳಿಯ ತುದಿಯನ್ನು ಚಿವುಟಬೇಕಾಗ್ತದೆ. ಸೊ that ಎಷ್ಟು ಹೂವುಗಳಿದೆ, ಎಷ್ಟು ಕಾಯಿಗಳಾಗಿದೆ, ಅದು ಡೆವಲಪ್ಮೆಂಟ್ಗೆ ಸಹಾಯ ಆಗುತ್ತೆ. ಇದಕ್ಕೆ ಮುಂಚೆ ಒಂದು ಅಂಶ, ನಾನು ಬೆಳವಣಿಗೆ ಹಂತದಲ್ಲಿ ನಾನು ಒಂದು ಎರಡಡಿ ಬಳ್ಳಿ ಬೆಳೆದಾದ ಮೇಲೆ ನೀವು ಸುಳಿಯನ್ನು ಚಿವುಟೋದ್ರಿಂದ ಪಕ್ಕದಲ್ಲಿ ಬಳ್ಳಿ ಬೆಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ಒಮ್ಮೆ ಮಾಡಿದ್ರೆ ನಿಮಗೆ ಗ್ರೋತ್ ಬರೋದಕ್ಕೆ, ವೆಜಿಟೇಟಿವ್ ಗ್ರೋತ್ ಸಂಪೂರ್ಣವಾಗಿ ಬರೋದಕ್ಕೆ ಸಹಾಯ ಆಗುತ್ತೆ ಫ್ರೆಂಡ್ಸ್. ಅದು ಮರ್ತಿದ್ದೆ, ಅದಕ್ಕೆ ರಿಮೈಂಡ್ ಮಾಡಿ ಹೇಳಿದೆ ಫ್ರೆಂಡ್ಸ್. ಸೊ ಈ ರೀತಿ ನೀವು ಸಾಕಷ್ಟು ಕಾಯಿಗಳು ಬಂದ ಮೇಲೆ ತುದಿ ಚಿವುಟೋದ್ರಿಂದ ಫ್ರೂಟ್ ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ. ಸೊ ಈ ಮಧ್ಯ ನಾನು ನಂತರದಲ್ಲಿ ಹೇಳ್ತೀನಿ ಕೀಟಗಳು ರೋಗಗಳ ಬಗ್ಗೆ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಇದಕ್ಕೆ ಪೋಷಕಾಂಶಗಳು ಕೊಡಬೇಕಾದ ಪ್ರಮಾಣ ಸಾರಜನಕ, ರಂಜಕ, ಪೊಟ್ಯಾಶ್. ಈಗ ನೀವು ಮಲ್ಚಿಂಗ್ ಮಾಡಿದ್ದೀರಾ, ಡ್ರಿಪ್ ಮಾಡಿದ್ದೀರಾ ಅಂದಮೇಲೆ ಫರ್ಟಿಗೇಷನ್ ಮುಖಾಂತರನೇ ಕೊಡ್ತೀವಿ. ಸೊ ಎಕರೆಗೆ ಕೊಡಬೇಕಾದ್ದು ಹೇಳ್ತೀನಿ, ಅದನ್ನು ನಿಮಗೆ ಬೇರೆ ಟೇಬಲ್ ಮಾಡಿ ಕೊಡ್ತೀನಿ ನಾನು ಹೇಗೆ ಅಳವಡಿಸ್ಕೊಳ್ಳೋದು ಅಂತ. ಎಕರೆಗೆ ಬೇಕಾಗಿರೋದು ಎಂಬತ್ತು ಕೆ ಜಿ ಸಾರಜನಕ, ನಲವತ್ತು ಕೆ ಜಿ ರಂಜಕ, ನಲವತ್ತು ಕೆ ಜಿ ಪೊಟ್ಯಾಶ್. ನೆನಪಿಟ್ಕೊಳ್ಳಿ, ಇದು ಗೊಬ್ಬರ ಅಲ್ಲ, ಪೋಷಕಾಂಶಗಳು. ಸಾರಜನಕ ಸಾರಜನಕನ ಒದಗಿಸೋ ಗೊಬ್ಬರನ ನಾವು ಕ್ಯಾಲ್ಕುಲೇಷನ್ ಮಾಡಿ ಅಷ್ಟು ಸಾರಜನಕ ಪೂರೈಸೋ ರೀತಿಯಲ್ಲಿ ಗೊಬ್ಬರ ನಿರ್ವಹಣೆ ಮಾಡಬೇಕಾಗ್ತದೆ. ಅದನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ, ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಹಂತದಲ್ಲಿ ಕೊಡಬೇಕು ಅದನ್ನು ಹೇಳ್ತೀನಿ. ಯೂಸಿಯಲಿ ಪ್ರಾರಂಭದ ಹಂತದಲ್ಲಿ ಸಾರಜನಕದ ಅಂಶ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿರುತ್ತೆ ಬೆಳವಣಿಗೆಗೆ. ಹೂವಾಗಿ ಪರಾಗಸ್ಪರ್ಶ ಆಗಿ ಕಾಯಿಗಳು ಸ್ಟಾರ್ಟ್ ಆಗುತ್ತಲ್ಲ, ಆ ಹಂತದಲ್ಲಿ ಪೊಟ್ಯಾಷ್ ಅಂಶ ಹೆಚ್ಚಿನ ರೀತಿಯಲ್ಲಿ ಅವಶ್ಯಕತೆ ಇರ್ತದೆ. ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮಾಡೋಣ. ಸೊ ಇದೆಲ್ಲ ಆದಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ತಿಳ್ಕೊಬೇಕಾಗಿದ್ದಿದ್ದು, ಕಲ್ಲಂಗಡಿ ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ವಲ್ಲ, ಸ್ವೀಟ್ನೆಸ್ ಎಲ್ಲ ನೀವೆಲ್ಲ ಗಮನಿಸಿರ್ತೀರಿ. ಕೆಲವು ಟೈಮು ಸ್ವೀಟ್ನೆಸ್ ಇರಲ್ಲ, ಅಲ್ಲಿಗೆ ಹಿಂಗೆ ಹೊಡೆದು ಎಲ್ಲ ಚೆಕ್ ಮಾಡ್ತಾ ಇರ್ತೀವಿ, ಸ್ವೀಟ್ನೆಸ್ ಇರಲ್ಲ. ಒಂದು ತಿಳ್ಕೊಬೇಕು, ಕಟಾವು ಮಾಡುವ ಹಂತ ಬಹಳ ಮುಖ್ಯ ಸ್ವೀಟ್ನೆಸ್ ಇರಬೇಕು ಅಂದರೆ. ಏನಂದರೆ, watermelons don't sweet after they are picked. ಬಳ್ಳಿಯಲ್ಲಿದ್ದಾಗ ಮಾತ್ರ ಅದು ಡೆವಲಪ್ಮೆಂಟ್ ಆಗ್ತದೆ ಸ್ವೀಟ್ನೆಸ್ಸು. ಒಂದು ಸಾರಿ ನೀವು ಬಳ್ಳಿಯಿಂದ ಕಟಾವು ಮಾಡಿದ ಮೇಲೆ ಸ್ವೀಟ್ನೆಸ್ಸು ಡೆವಲಪ್ ಆಗಲ್ಲ. ಹಾಗಾಗಿ ಮಾಗಿರೋ ಹಂತನ ಗುರುತಿಸೋದು ಬಹಳನೇ ಮುಖ್ಯ. ಸೊ ಇವತ್ತೇನಾಗ್ಬಿಡ್ತದೆ ಅಂದರೆ, ಒಟ್ಟಿಗೆ ಪರಿಪಾಠ ಲಾಟ್ ಕೊಡೋ ಒಂದು ಪರಿಪಾಠ ಇದೆ. ಸೊ ಅದರಲ್ಲಿ ಡೆವಲಪ್ ಆಗಿರೋದಿರುತ್ತೆ, ಡೆವಲಪ್ ಆಗಿರಲ್ಲ. ಒಂದು ಶಾರ್ಟಲ್ಲಿ ಒಂದೊಂದು ಸರಿ ಎಲ್ಲ ಹಾರ್ವೆಸ್ಟ್ ಮಾಡಿ ತೊಗೊಂಡೋಗ್ತಾರೆ. ಅಲ್ಲಿ ಗ್ರಾಹಕ ತೊಗೊಂಡವನು ಅವನಿಗೆ ಸಮಾಧಾನ ಇದ್ದಾಗ, ಸಮಾಧಾನ ಆಗದೇ ಇದ್ದಾಗ ಮತ್ತೆ ತಗೊಳ್ಳೋದು ಬಿಟ್ಬಿಡ್ತಾನೆ. ಇದಾಗಬಾರ್ದು. ಕಲ್ಲಂಗಡಿ ಪ್ರಾಕೃತಿಕವಾಗಿ ಏನು ಕೊಟ್ಟಿದೆ ಆ ರುಚಿ ಇರಬೇಕು ಅಂದರೆ ನಾವು ಅವಸರ ಬೀಳ್ದಂಗೆ ಅಲ್ಲಿವರೆಗೂ ಕಾದು ಅದನ್ನು ಕಟಾವು ಮಾಡಬೇಕು ಅನಿಸುತ್ತೆ. ಸೊ ಕಟಾವಿಗೆ ಸಿದ್ಧ ಆಗಿದೆ ಅಂತ ಗುರುತಿಸೋದು ಹೇಗೆ? ಒಂದು ಎರಡು ಮೂರು ಪಾಯಿಂಟ್ಗಳಿದೆ. ಟೆಂಡ್ರಿನ್ಸ್ ಅಂತ ಹೇಳ್ತೀವಿ ನೋಡಿರಿ, ಬಳ್ಳಿಗಳಲ್ಲಿ ಒಂದು ಟೆಂಡ್ರಿಲ್ ಅನ್ನೋದಕ್ಕೆ ಎಕ್ಸಾಕ್ಟ್ ಕನ್ನಡ ಮೀನಿಂಗ್ ಹುಡ್ಕೋದು ಕಷ್ಟ, ಅವಿರುತ್ತಲ್ಲ. ಸೊ ಅವು ಹಸಿರಾಗಿದ್ದರೆ ಕಾಯಿ ಇನ್ನೂ ಮೆಚೂರ್ ಆಗಿಲ್ಲ ಅಂತ. ಆ ಟೆಂಡ್ರಿಲ್ ಒಣಗಕ್ಕೆ ಶುರುವಾದರೆ ಕಾಯಿ ಮಾಗ್ತಾ ಇದೆ ಕಂಪ್ಲೀಟಾಗಿ ಅನ್ನೋದೊಂದು ಇಂಡಿಕೇಶನ್. ಜೊತೆಗೆ ಕಲ್ಲಂಗಡಿ ಹಣ್ಣು ಭೂಮಿಲಿರ್ತದಲ್ಲ, ಕೆಳಭಾಗದಲ್ಲಿರ್ತಕ್ಕಂಥ ಭಾಗದಲ್ಲಿ ಪ್ಯಾಚಸಲ್ಲಿ ವೈಟ್ ಇರುತ್ತಲ್ಲ, ಆ ವೈಟು ಹಳದಿ ಬಣ್ಣಕ್ಕೆ ತಿರುಗ್ತಾ ಬರುತ್ತೆ, ಇದು ಮಾಗಿರೋ ಹಂತ. ಜೊತೆಗೆ ನೀವು ಟ್ಯಾಪ್ ಮಾಡಿ ಥಡ್ಡಿಂಗ್ ಅಂತ ಹೇಳ್ತೀವಿ, ಸೊ ಥಂಪಿಂಗ್ ಅಂತ ಹೇಳ್ತೀವಿ. ಆ ಥಂಪು ಮಾಡಿ ನೋಡಿದಾಗ ಸೌಂಡಿನ ಮೇಲೆ ಒಂದು ಹಾಲೋ ಸೌಂಡ್ ಬಂದರೆ ಇನ್ನೂ ಮೆಚೂರ್ ಆಗಿಲ್ಲ ಅಂತ. ಒಂದು ಥಡ್ಡಿಂಗ್ ಸೌಂಡ್ ಅಂತ ಹೇಳ್ತೀವಿ, ಒಂದು ಗಾಢವಾದ ಶಬ್ದ ಬಂದರೆ ಮೆಚೂರ್ ಆಗಿದೆ ಅಂತ ಅರ್ಥ, ಅಂದರೆ ಅದು ಕಂಪ್ಲೀಟ್ ರೈಪ್ ಆಗಿದೆ ಅಂತ ಅರ್ಥ. ಸೊ ಈ ಹಂತದಲ್ಲಿ ಕಟಾವು ಮಾಡಿದರೆ ನಿಮಗೆ ಯಾರು ಉಪಯೋಗಿಸ್ತಾರೆ ಆ ಗ್ರಾಹಕರಿಗೆ ಸಂ ಸಂಪೂರ್ಣ ಸಂತೃಪ್ತಿ ನೀಡುತ್ತೆ. ಅವರು ಕಲ್ಲಂಗಡಿನ ಪದೇ ಪದೇ ಸೇವಿಸ್ತಾ ಇರ್ತಾರೆ. ನಮ್ಮ ಮುಖ್ಯ ಉದ್ದೇಶ ನಮಗೆ ಲಾಭ ಬರಬೇಕು ರೈತರಿಗೆ ಅಂದರೆ ಗ್ರಾಹಕರು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸೋ ಹಾಗೆ ಆಗಬೇಕು. ಇದು ಗಮನದಲ್ಲಿ ಫ್ರೆಂಡ್ಸ್. ಅದು ಕಟಾವು ಮಾಡುವಾಗಲೂ ಅಷ್ಟೇ ಬಳ್ಳಿಯಿಂದ ತೊಟ್ಟು ಒಂದು ಇಂಚಿರೋ ರೀತಿಯಲ್ಲಿ ಕಟಾವು ಮಾಡಬೇಕು. ಇವೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ಅಂಶಗಳು. ಈ ಹಣ್ಣು ಯಾಕೆ ಇಷ್ಟೊಂದು ಪ್ರಸಿದ್ಧಿ ಆಗ್ತಿದೆ ಅಂದರೆ ನಿಜವಾಗ್ಲೂ ನಾವು ಬೆಳೆಯೋರು ಒಂದಷ್ಟು ಮಾಹಿತಿ ತಿಳ್ಕೊಬೇಕಾಗ್ತದೆ. ಇದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಒಂದು ಆಗರ ಅಂತ ಹೇಳ್ಬೋದು. ಮೇಜರ್ ಆಗಿರೋದು ನೀರು, ನೈಂಟಿ ಟೂ ಪರ್ಸೆಂಟ್ ನೀರಿರ್ತದೆ. ಜೊತೆಗೆ ನಮ್ಮ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿರ್ತಕ್ಕಂಥ ವಿಟಮಿನ್ ಎ ಇರುತ್ತೆ, ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ವಿಟಮಿನ್ ಸಿ ಇರುತ್ತೆ. ಅವುಗಳೆಲ್ಲ ಮುಂದೆ ಯಾವಾಗಾದರೂ ನಿಮಗೆ ನಾಲೆಡ್ಜ್ ಕೊಡ್ತೀನಿ. ವಿಟಮಿನ್ ಸಿ ಎಲ್ರಿಗೂ ಗೊತ್ತಿದೆ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಲೈಕ್ ಲೈಕೋಪಿನ್ ಅಂತಕ್ಕಂಥದ್ದು ಒಂದು, ಜೊತೆಗೆ ಅಮೈನೋ ಆಸಿಡ್ಸು ಮತ್ತು ಪೊಟ್ಯಾಷಿಯಮ್ ಇರ್ತದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಫ್ಯಾಟ್ ಫ್ರೀ ಅಂತ ಹೇಳ್ಬೋದು. Very low in sodium, sodium toxicity ಆಗ್ತಾ ಇರ್ತೈತೆ, ಅದು ಆಗಬಾರ್ದು. ಇದು very low in sodium. And ಈಗೊಂದು ನೀವು ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಕುಡಿಯೋದಾದರೆ ಅದರಲ್ಲಿ it has only forty calories of energy ಅಂತ ಹೇಳ್ಬೋದು. ಕ್ಯಾಲೋರಿನೂ ಬಿಲ್ಡ್ ಆಗಲ್ಲ ಇದು. ಸೊ ನ್ಯೂಟ್ರಿಷನಲ್ ವ್ಯಾಲ್ಯೂ ತುಂಬಾ ಚೆನ್ನಾಗಿದೆ. ಇದೇನೇನು ಕೆಲಸ ಮಾಡ್ತದೆ? ನಮ್ಮ ಹಾರ್ಟ್ ಹೆಲ್ತ್ಗೆ, ಬೋನ್ ಹೆಲ್ತ್ಗೆ, ಜೊತೆಗೆ ಪ್ರೋಸ್ಟ್ರೇಟ್ ಕ್ಯಾನ್ಸರ್ ಪ್ರಿವೆನ್ಷನ್ಗೆ ಸಹಾಯ ಮಾಡುತ್ತೆ. ಜೊತೆಗೆ ಇದು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ಇದೆ. ಇದು ಕಲ್ಲಂಗಡಿ ನಾವು ಬೆಳೀತಾ ಇದ್ದೀವಿ, ಇದರ ಒಂದು ವ್ಯಾಲ್ಯೂ ತಿಳ್ಕೊಬೇಕಾಗ್ತದೆ ಫ್ರೆಂಡ್ಸ್. ಇದೇ ರೀತಿ ಸುಮಾರು ಬೆಳೆಗಳಿದೆ. ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಒಂದು ಇದೇ ರೀತಿ ಅದ್ಭುತವಾದ ಗಿಡದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ.
ಸೊ ಇದು ಪ್ರಾರಂಭ ಹಂತದಿಂದ ಕೊನೆ ಹಂತದವರೆಗೂ ನೀವು ಯಾವ್ಯಾವ ರೀತಿಯಲ್ಲಿ ಇದನ್ನು ಗಮನಿಸ್ತಾ ಬರಬೇಕು ಅಂತ ಹೇಳಿದೆ. ಮಧ್ಯದಲ್ಲಿ ನೀವು ನೀರಾವರಿ ಪದ್ಧತಿ, ಕೀಟಗಳು, ರೋಗಗಳು, ಫರ್ಟಿಗೇಷನ್ನು ಅದನ್ನು ಹೇಳ್ತಾ ಹೋಗ್ತೀನಿ. ಬಟ್ ಇದು ಕಂಟಿನ್ಯೂಟಿ ಇರ್ತದೆ, ಬ್ರೇಕ್ ಮಾಡಿ ಬೇರೆ ಬೇರೆ ರೂಪದಲ್ಲಿ ಕೊಡ್ತಾ ಇರ್ತೀನಿ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಆಗೋದು ಬಹಳನೇ ಮುಖ್ಯ. ನಿಮಗೆ ಮೆಸೇಜ್ ಬರುತ್ತೆ ಎರಡನೇ ಭಾಗ, ಮೂರನೇ ಭಾಗ ಅಪ್ಲೋಡ್ ಮಾಡಿದ ತಕ್ಷಣ. ಸೊ ಇದು ಡ್ಯೂರೇಷನ್ ನೋಡಿಕೊಂಡು ನಾನು ಭಾಗಗಳಾಗಿ ವಿಂಗಡಿಸ್ತೀನಿ. ಸೊ ಕಲ್ಲಂಗಡಿ ಬೆಳೆಗಳಿಗೆ ಬಾಧಿಸ್ತಕ್ಕಂಥ ಕೀಟಗಳಲ್ಲಿ ಮೊದಲನೇದಾಗಿ ಹೇಳೋದಾದರೆ ಗಿಡ ಹೇನುಗಳು, ಏಫಿಡ್ಸ್ ಬಗ್ಗೆ ಹೇಳಬೇಕಾಗ್ತದೆ. ಇದು ಒಂದು ಸಾಫ್ಟ್ ಬಾಡಿ ಇನ್ಸೆಕ್ಟ್ ಅಂತ ಹೇಳ್ಬೋದು, ಮೃದು ಮೈ ಹೊಂದಿರತಕ್ಕಂಥದ್ದು. ಇದು ಮೈಸಸ್ ಪೆರಿಕೇಲ್ ಅಂತ ಹೇಳ್ಬೋದು. ಇದು ಯಾವ ರೀತಿ ಡ್ಯಾಮೇಜ್ ಮಾಡುತ್ತೆ? ಎಲೆಗಳಿಂದ ರಸ ಹೀರ್ಕೊಳ್ತಾ ಹೋಗುತ್ತೆ. ಇದು ಇದು ಬೇರೆ ಬೇರೆ ಬಣ್ಣದಲ್ಲಿರೋದನ್ನ ನೀವೇನುಗಳಿಗೆ ಗಮನಿಸಿರ್ತೀರಿ. ಹಸಿರಾಗಿರುತ್ತೆ, ಪಿಂಕ್ ಆಗಿರುತ್ತೆ, ಕೆಂಪಾಗಿರುತ್ತೆ, ಕಂದು ಬಣ್ಣದಿರುತ್ತೆ, ಹಳದಿ ಬಣ್ಣದಲ್ಲೂ ಇರ್ತದೆ. ಇದು ವಿಶೇಷವಾಗಿ ಹೊಸ ಚಿಗುರು ಏನಿರುತ್ತೆ, ಹೊಸ ಎಲೆಗಳು ಸ್ಮೂತಾಗಿರೋದು, ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ರಸ ಇರೋದರಿಂದ ಬೆಳವಣಿಗೆ ಕುಂಠಿತವಾಗ್ತದೆ. ಎಲೆಗಳು ಸಾಮಾನ್ಯ ಆಕಾರದಲ್ಲಿ ಇರೋದಿಲ್ಲ. ಜೊತೆಗೆ ಎಲೆಗಳು ಸಾಮಾನ್ಯವಾದ ಹಸಿರು ಬಣ್ಣದಲ್ಲಿ ಇರೋದಿಲ್ಲ, ಹಸಿರು ಬಣ್ಣನ ಕಳ್ಕೊಳ್ತಾ ಬರುತ್ತೆ. ಇದರ ತೀವ್ರತೆ ಜಾಸ್ತಿ ಆಗ್ತಾ ಆಗ್ತಾ ಹಳದಿ ಬಣ್ಣಕ್ಕೆ ಬದಲಾಗ್ತಾ ಬರ್ತದೆ. ಹೀಗಾಗಿ ಒಂದು ಈ ಬಳ್ಳಿಯ ಬೆಳವಣಿಗೆ ಕುಂಠಿತವಾಗುತ್ತೆ. ಆಮೇಲೆ ಇದು ತೀವ್ರವಾದಾಗ, ಆ ರಸ ಇರೋ ತೀವ್ರ ಆದಾಗ ಅಲ್ಲಲ್ಲಿ ಸೆಲ್ಲು ಟಿಶ್ಯೂಗಳು ಸತ್ತೋಗುತ್ತೆ ಒಳಗಡೆ. ಈ ಸತ್ತೋಗಿರೋ ಟಿಶ್ಯೂಗಳಿಂದ ಒಂದು ರೀತಿ ಮಚ್ಚೆಗಳುಂಟಾಗ್ತದೆ. ಆಮೇಲೆ ಇವುಗಳ ಪಾಪ್ಯುಲೇಷನ್ನು ಸಂಖ್ಯೆ ಜಾಸ್ತಿ ಆದಾಗ ಇವು ಒಂದು ರೀತಿಯ ಸಿಹಿಯಾದ ದ್ರವವನ್ನು ಸ್ರವಿಸುತ್ತವೆ. ಹಾಗಾಗಿ ಇದು ಎಲೆಗಳ ಮೇಲೆ ಒಂದು ಕಪ್ಪು ಮಸಿಯ ರೀತಿಯ ಕೋಟಿಂಗ್ ಡೆವಲಪ್ಮೆಂಟ್ ಆಗ್ತದೆ, ಸೂಟಿ ಮೋಲ್ಡು ಡೆವಲಪ್ಮೆಂಟ್ ಆಗ್ತದೆ. ಏನಾಗ್ತದೆ ಅವಾಗ? ಎಲೆಗಳಲ್ಲಿ ನಡೀತಕ್ಕಂಥ ದ್ಯುತಿ ಸಂಶ್ಲೇಷಣಾ ಕ್ರಿಯೆ, ಫೋಟೋಸಿಂಥಸಿಸು ಕಂಪ್ಲೀಟ್ ಕಡಿಮೆ ಆಗ್ತಾ ಬರ್ತದೆ, ನಿಂತು ಹೋಗ್ಬಿಡ್ತದೆ. ಹೀಗಾಗಿ ಬೆಳವಣಿಗೆ ಕುಂಠಿತವಾಗ್ತದೆ, ಬೆಳವಣಿಗೆನೂ ಆಗಲ್ಲ, ಮುಂದೆ ಹೂವು ಬಿಟ್ಟು ಕಾಯಾಗೋ ಸಾಧ್ಯತೆ ಎಲ್ಲ ಕಡಿಮೆ ಆಗ್ತಾ ಹೋಗ್ತದೆ ಫ್ರೆಂಡ್ಸ್. ಸೊ ಇದನ್ನು ಹತೋಟಿ ಮಾಡೋಕ್ಕೆ ಅನೇಕ ರಾಸಾಯನಿಕಗಳಿದ್ದಾವೆ. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೀನಿ, ಯಾಕಂದರೆ ನಾನು ಇಷ್ಟು ವೀಡಿಯೋಗಳ ಮೇಲೆ ಪದೇ ಪದೇ ಕೇಳ್ತಾ ಇರ್ತೀರಿ ಔಷಧಿಗಳ ಬಗ್ಗೆ. ಈ ಸಾರಿ ಸ್ಕ್ರೀನ್ ಮೇಲೆ ಕಂಪ್ಲೀಟ್ ಔಷಧಿಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಮೊದಲನೇದಾಗಿ ಸ್ಪಿರೋಟೆಟ್ರಾಮ್ಯಾಟ್ ಮತ್ತು ಇಮಿಡಾಕ್ಲೋಪಿಡ್ ಕಾಂಬಿನೇಷನ್ ಇರ್ತಕ್ಕಂಥದ್ದು ಮೂವೆಂಟೋ ಎನರ್ಜಿ ಅಂತ ಬೇಯರ್ ಕಂಪ್ನಿದು. ಇದು ಒಂದು ಲೀಟ್ರ್ ನೀರಿಗೆ ಒಂದು ಮಿಲಿಯಂತೆ. ಥಯೋಮೆಥಾಕ್ಸಮ್ ಅಂತ ಏನಿದೆ ಅದು ಅರ್ಧ ಗ್ರಾಮ್ ಒಂದು ಲೀಟ್ರಿಗೆ. ಇದು ಬೇರೆ ಬೇರೆ ಕಂಪ್ನಿ ಕ್ಲಿಕ್ ಅಂತ ಇದೆ, ಆಕ್ಟ್ರಾ ಅಂತ ಇದೆ, ಇನ್ನು ಬೇರೆ ಬೇರೆ ಹೆಸರಿನಲ್ಲಿದೆ ಇದು. ಅದನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ, ನೀವು ಗಮನಿಸ್ತಾ ಹೋಗಿ. ಇದು ಒಂದು ಲೀಟ್ರ್ ನೀರಿಗೆ ಅರ್ಧ ಗ್ರಾಮ್ನಂತೆ. ಅಗೇನ್ ಮತ್ತೆ ಇದು ಥಯಾಮೆಥಕ್ಸಮ್ ಲಿಕ್ವಿಡ್ ರೂಪದಲ್ಲಿ ಸಿಗ್ತದೆ, ಅದು ಒಂದು ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ನಂತೆ. ಇನ್ನೊಂದು ಇದು ಪ್ರೊಫೆನ್ಫಾಸ್ ಮತ್ತು ಸೈಪರ್ಮೆಥ್ರಿನ್ ಕಾಂಬಿನೇಷನ್ನಲ್ಲಿರ್ತಕ್ಕಂಥ ಒಂದು ಕೀಟನಾಶಕ ಸಿಗುತ್ತೆ. ಅದು ರಾಕೆಟ್ಟು ಬೇರೆ ಬೇರೆ ಹೆಸರುಗಳಲ್ಲಿದೆ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಲೀಟ್ರ್ ನೀರಿಗೆ ಎರಡು ಮಿಲಿಯಂತೆ ಸಿಂಪರಣೆ ಮಾಡ್ಬೋದು. ಇನ್ನೊಂದು ಬೆಟಾ ಸೈಫ್ಲುತ್ರಿನ್ ಮತ್ತು ಇಮಿಡಾಕ್ಲೋಪಿಡ್ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು ಸೋಲೋಮನ್ ಅಂತ ಬೇಯರ್ ಕಂಪನಿನಲ್ಲಿದೆ, ಅದನ್ನು ಸಿಂಪರಣೆ ಮಾಡ್ಬೋದು. ಇನ್ನೊಂದು carbosulfan twenty five percent E C, ಇದು ಧನುಕದಲ್ಲಿ ಆತಂಕ ಹೆಸರಿನಲ್ಲಿದೆ, ಇನ್ನು ಬೇರೆ ಬೇರೆ ಕಂಪನಿಗಳಲ್ಲಿದೆ. ಅದು ಒಂದು ಲೀಟ್ರ್ ನೀರಿಗೆ ಎರಡು ಮಿಲಿಯಂತೆ. ಇನ್ನೊಂದು ಸಲ್ಫಾಕ್ಸಫ್ಲೋರ್ ಅಂತೇಳಿ ಧನುಕದಲ್ಲಿ ಡಿ ಒನ್ ಅನ್ನೋ ಹೆಸರಿನಲ್ಲಿದೆ, ಇದು ಒಂದು ಲೀಟ್ರ್ ನೀರಿಗೆ ಒಂದು ಮಿಲಿಯಂತೆ ಸಿಂಪರಣೆ ಮಾಡಬೇಕಾಗ್ತದೆ. ಇನ್ನೊಂದು ಫ್ಲೋನಿಕಮೇಡ್ ಉಲಾಲ ಅಂತ ಯು ಪಿ ಎಲ್ ಕಂಪ್ನಿದಿದೆ, ಇದು ಒಂದು ಲೀಟ್ರ್ ನೀರಿಗೆ ಅರ್ಧ ಗ್ರಾಮ್ನಂತೆ ಸಿಂಪರಣೆ ಮಾಡಬೇಕು. ಇನ್ನೊಂದು ಬುಪ್ರೊಫಿಸಿನ್ ಮತ್ತು ಅಸಫೇಟ್ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು ಪಾರಿಜಾತದಲ್ಲಿ ಕ್ಲ್ಯಾಶ್ ಅಂತ ಇದೆ, ಇನ್ನು ಬೇರೆ ಬೇರೆ ಕಂಪ್ನಿನಲ್ಲಿ ಬೇರೆ ಹೆಸರುಗಳಿದೆ, ಅದು ಕಾಣಿಸ್ತಾ ಇದೆ ನಿಮಗೆ. ಅದು ಅದು ಒಂದು ಲೀಟ್ರ್ ನೀರಿಗೆ ಎರಡು ಗ್ರಾಮ್ನಂತೆ ಸಿಂಪರಣೆ ಮಾಡ್ಬೋದು. ಸೊ ಈ ರೀತಿ ಯಾವುದಾದ್ರೂ ಒಂದು ಕೀಟನಾಶಕನ ಆಯ್ಕೆ ಮಾಡಿಕೊಂಡು ನೀವು ಪ್ರಾರಂಭದ ಹಂತದಲ್ಲಿ ಸ್ಪ್ರೇ ಮಾಡಿದರೆ ಇದನ್ನು ಯಶಸ್ವಿಯಾಗಿ ಹತೋಟಿ ಮಾಡ್ಬೋದು, ಬೆಳವಣಿಗೆ ಕುಂಠಿತ ಆಗೋದನ್ನ ತಪ್ಪಿಸ್ಬೋದು ಸ್ನೇಹಿತರೆ. ಇನ್ನು ಎರಡನೇದು ಬಹುಮುಖ್ಯ ಕೀಟ, ಎಲ್ಲ ಬೆಳೆಗಳನ್ನು ಬಾಧಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಅದು ಥ್ರಿಪ್ಸ್. ಇಲ್ಲಿ ಒಂದು ಎರಡು ಜಾತಿಯ ಥ್ರಿಪ್ಸು ಇದನ್ನು ಹಾನಿ ಮಾಡೋ ಸಾಧ್ಯತೆ ಇದೆ. ಒಂದು ವೆಸ್ಟರ್ನ್ ಫ್ಲವರ್ ಥ್ರಿಪ್ಸ್ ಅಂತ ಹೇಳ್ಬೋದು, ಇದು ಫ್ರಲಾ ಫ್ರ್ಯಾಂಕ್ಲಿನಿಯಲ್ಲ ಆಕ್ಸಿಡೆಂಟಾಲಿಸ್ ಅಂತ ಕರಿಬೋದು. ಎರಡನೇದು ಆನಿಯನ್ ಥ್ರಿಪ್ಸ್, ಥ್ರಿಪ್ಸ್ ಟಬಾಸಿ ಅಂತೇಳಿ. ಸೊ ಇವೆರಡೂ ಜಾತಿಯ ಥ್ರಿಪ್ಸ್ಗಳು ಇವೂ ಸಹ ರಸ ಹೀರುವ ಕೀಟಗಳು ಅಂತ ಕರಿಬೋದು. ಸಕಿಂಗ್ ಪೆಸ್ಟ್, ಇವು ಸಾಫ್ಟ್ ಬಾಡಿಡ್ ಇನ್ಸೆಕ್ಟ್ಸ್ ಅಂತ ಹೇಳ್ಬೋದು. ಇವು ರಸ ಹೀರುವ ಎಲೆಗಳು ತನ್ನ ಆಕಾರವನ್ನು ಕಳೆದುಕೊಳ್ಳೋದು ಮೊದಲನೇ ಸಿಂಪ್ಟಮ್ ಅಂತ ನೀವು ಗಮನಿಸ್ಬೋದು. ಇದು ಮುಖ್ಯವಾಗಿ ಸುಳಿ ಎಲೆಗಳು, ನಂತರ ಎಲ್ಲ ಎಲೆಗಳನ್ನು ಇದು ಬಾಧಿಸುತ್ತೆ. ರಸ ಇರೋದ್ರಿಂದ ಎಲೆಗಳು ತಮ್ಮ ಆಕಾರ ಕಳೆದುಕೊಳ್ಳೋಗ್ತದೆ. ಆ ಸ್ಮೂತ್ ಆಗಿರೋ ಎಲೆಗಳು ತಮ್ಮ ಮೃದುತ್ವವನ್ನು ಕಳೆದುಕೊಳ್ಳುತ್ತೆ, ಸ್ವಲ್ಪ ಒರಟಾಗುತ್ತೆ, ಮಂದ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಶೇಪ್ ಕೆಟ್ಟೋಗ್ಬಿಟ್ಟು ಒಂದು ರೀತಿ ಕಪ್ಪು ಆಕಾರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ ಎಲೆಗಳು. ರಸ ಎಲ್ಲ ಹೀರಿದ ನಂತರ ಹಸಿರು ಬಣ್ಣ ಕಳ್ಕೊಳ್ತಾ ಬರುತ್ತೆ.
ಇದು ಹತೋಟಿ ಮಾಡಲಿಲ್ಲ ಅಂದರೆ ಎಲೆಗಳು ಒಂದು ರೀತಿ ಬಿಳಿಚ್ಕೊಂಡಂಗೆ ಆಗುತ್ತದೆ. ಕಂಪ್ಲೀಟಾಗಿ ಗ್ರೀನ್ ಅಂಶ ಎಲ್ಲ ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಬಿಳಿಚ್ಕೊಂಡಂಗೆ ಆಗ್ತದೆ. ನಿಮಗೆ ಕಪ್ಪು ಚುಕ್ಕೆ ರೀತಿಯೂ ಅಲ್ಲಲ್ಲಿ ಡ್ಯಾಮೇಜ್ ಆಗಿರೋ ಟಿಶ್ಯೂಸು ಕಾಣಿಸ್ಕೊಳ್ಳುತ್ತೆ. ಈ ಥ್ರಿಪ್ಸ್ ಕೀಟಗಳನ್ನ ಗುರುತಿಸೋದಾಗೆ ಸಣ್ಣದಾಗಿದ್ದಾಗ ಒಂದು ರೀತಿ ಬಿಳಿ ಅಥವಾ ಹಳದಿ ಇದೆ, ಸಣ್ಣ ಸಣ್ಣ ಈ ಮನುಷ್ಯರ ತಲೆಗಳಲ್ಲಿ ಏನುಗಳು ಅಂತ ಸೀರುಗಳು ಅಂತ ಕರಿತಿರ್ತಾರೆ, ನೋಡಿರ್ತೀರಿ ಕೆಲವ್ರಿಗೆ ಹಳೆ ಕಾಲದವ್ರಿಗೆ ಗೊತ್ತಿರುತ್ತೆ, ಆ ಥರ ಕಾಣಿಸ್ತಾ ಇರ್ತದೆ. ಅವು ರಸ ಹೀರ್ತಾ ಬೆಳವಣಿಗೆ ಆಗ್ತಾ ಆಗ್ತಾ ಕಂದು ಅಥವಾ ಕಪ್ಪು ಬಣ್ಣಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ ಸ್ವಲ್ಪನೇ. ಆಮೇಲೆ ಆ ಹಂತದಲ್ಲಿ ಅವು ಸ್ವಲ್ಪ ಜಂಪ್ ಮಾಡುತ್ತೆ, ಹಾರೋ ಸಾಧ್ಯತೆ ಇರುತ್ತೆ ಈ ಹೂವಿನಿಂದ ಆ ಹೂವಿಗೆ, ಆ ಹೂವಿನಿಂದ ಈ ಹೂವಿಗೆ. ಇವಕ್ಕೆ ಆ್ಯಕ್ಚುಲಿ ನಾವು ರಾಸಾಯನಿಕಗಳ ಮೊರೆ ಹೋದರೆ ಹತೋಟಿ ಮಾಡೋದು ತುಂಬ ಕಷ್ಟ ಇದೆ. ಈಗ ಮೆಣಸಿನ ಬೆಳೆ, ಗುಲಾಬಿ ಹೂವಿನ ಬೆಳೆಗಳಲ್ಲಿ ತುಂಬ ತೀವ್ರವಾಗಿ ಬಾಧೆ ಉಂಟು ಮಾಡ್ತಾ ಇದೆ. ಇದು ಸಮಗ್ರ ಹತೋಟಿ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಅದರಲ್ಲಿ ಒಂದು ನೀವು ಅಂಟು ಕಾಗದ ಅಂತ ಹೇಳ್ತೀವಿ, ಗಮ್ ಶೀಟ್ ಅಳ ಅಳವಡಿಸ್ಕೋಬೇಕಾಗ್ತದೆ. ಪ್ರತಿ ಬಾರಿ ಸಿಂಪರಣೆ ಮಾಡುವಾಗ ಬೇವಿನೆಣ್ಣೆಯನ್ನು ನೀವು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದಲೂ ಯಶಸ್ವಿಯಾಗಿ ಹತೋಟಿ ಮಾಡ್ಬೋದು. ಇದರ ಹತೋಟಿಗೆ ನಮ್ಮಲ್ಲಿ ಲಭ್ಯ ಇರುವ ರಾಸಾಯನಿಕಗಳು, ಕೆಮಿಕಲ್ಗಳು ಯಾವ್ಯಾವುದು ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಮೊದಲನೇದಾಗಿ ಅಸಫೇಟ್, ಇದು ಪೌಡ್ರ್ ರೂಪದಲ್ಲಿದೆ, ಈಗ ಒಂದು ಗ್ರ್ಯಾನ್ಯುಲರ್ ರೂಪದಲ್ಲೂ ಇದೆ. ಒಂದು ಅಸಟಾಫನ್ ಹೆಸರಲ್ಲಿದೆ, ಹಂಕ್ ಹೆಸರಲ್ಲಿದೆ, ಲ್ಯಾನ್ಸರ್ ಗೋಲ್ಡ್ ಅದು ಅಸಫೇಟ್ ಮತ್ತು ಇಮಿಡಾ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು. ಸೊ ನೀವು ಅಸಫೇಟ್ ಪೌಡ್ರ್ ಒಂದರಿಂದ ಒಂದೂವರೆ ಗ್ರಾಮ್ ಅಳತೆನಲ್ಲಿ ಹಾಕ್ಕೊಂಡು ಇದನ್ನು ಯಶಸ್ವಿಯಾಗಿ ಹತೋಟಿ ಮಾಡ್ಬೋದು. ಸೊ ಇಮಿಡಾಕ್ಲೋಪಿಡ್ ಇದೆ, ಅದರಲ್ಲಿ ಮೂರು ಗ್ರೇಡ್ ಇದೆ, ಹದಿನೇಳು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಮತ್ತು ಎಪ್ಪತ್ತು ಪರ್ಸೆಂಟ್ ಬರ್ತದೆ. ಸೊ ಕೆಲವೊಂದು ಭಾಗಗಳಲ್ಲಿ ತೀವ್ರವಾದಾಗ ಇದಕ್ಕೆ ಹತೋಟಿ ಆಗದೇನೂ ಇರ್ಬೋದು, ಬಟ್ ಇದರಲ್ಲಿ ಎಪ್ಪತ್ತು ಪರ್ಸೆಂಟ್ದಿದೆ, ಮೂವತ್ತು ಪರ್ಸೆಂಟ್ ಇದೆಯಲ್ಲ, ಅದನ್ನು ಉಪಯೋಗಿಸ್ಬೋದು. ಜೊತೆಗೆ ನೀಮ್ ಆಯಿಲ್ ಪ್ರತಿ ಸಲ ಬಳಸ್ಕೊಳ್ಳೋದು ಬಹಳನೇ ಇಂಪಾರ್ಟೆಂಟು. ಇದು ಹತ್ತು ಸಾವಿರ ಪಿ ಪಿ ಎಮ್ ಇರ್ತಕ್ಕಂಥದ್ದು. ಪ್ರತಿ ಬಾರಿ ಒಂದು ಲೀಟ್ರಿಗೆ ಒಂದು ಮಿಲಿಯಂತೆ ಈ ರಾಸಾಯನಿಕಗಳ ಜೊತೆ ಸಂಯೋಜನೆ ಮಾಡಿಕೊಂಡು ಸ್ಪ್ರೇ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇನ್ನೊಂದಿದೆ ಫಿಪ್ರೋನಿಲ್ ಅಂತ, ಇದು ಹದಿನೆಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಎಸ್ ಸಿ ಫಾರ್ಮುಲೇಷನಲ್ಲಿ ಇರ್ತಕ್ಕಂಥದ್ದು ಉಪಯೋಗಿಸಬೇಕಾಗ್ತದೆ. ಇದು ಒಂದು ಲೀಟ್ರಿಗೆ ಅರ್ಧ ಎಮ್ ಎಲ್ನಿಂದ ಒಮ್ಮೊಮ್ಮೆ ಒಂದು ಎಮ್ ಎಲ್ವರೆಗೂ ಹಾಕ್ಕೊಂಡು ಉಪಯೋಗಿಸ್ತಾ ಇದ್ದಾರೆ. ಇದು ಗರುಡದಲ್ಲಿ ಜಿಗ್ನು ಹೆಸರಲ್ಲಿದೆ, ಪಾರಿಜಾತದಲ್ಲಿ ರಿಜೆಲ್ ಹೆಸರಲ್ಲಿದೆ, ಆಮೇಲೆ ರೀಜೆಂಟ್ ಅಲ್ಟ್ರಾ ಅಂತ ಬರ್ತಾ ಇದೆ ಬೇಯರಲ್ಲಿ, ಆ ಆ ಹೆಸರಲ್ಲಿದೆ. ಇನ್ನೊಂದು ಔಷಧಿ ಸ್ಪಿನೋಸ್ಯಾಡ್, ನಿಮಗೆಲ್ಲ ಗೊತ್ತಿದೆ, ಟ್ರೇಸರ್ ಮತ್ತು ಸ್ಪಿಂಟರ್, ಅದನ್ನು ಉಪಯೋಗಿಸ್ಬೋದು. ಇನ್ನೊಂದು ಕಾಂಬಿನೇಷನ್ ಇನ್ಸೆಕ್ಟಿಸೈಡ್ಸ್ ಬಂದಿದೆ ಈಗ ಇತ್ತೀಚೆಗೆ, ಥಯಾಮೆಥೆಕ್ಸ್ ಮತ್ತು ಲ್ಯಾಂಬ್ಡೋಸೈಲೆಥ್ರಿನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು, ಅದು ಒಂದು ಲೀಟ್ರಿಗೆ ಅರ್ಧ ಮಿಲಿಯಂತೆ ಉಪಯೋಗಿಸಬಹುದು. ಅಲಿಕಾ ಮತ್ತು ಇನ್ನಿತರ ಹೆಸರುಗಳಲ್ಲಿ ಸಿಗ್ತದೆ. ಇನ್ನೊಂದು ಡಯಫೆನ್ಥ್ಯೂರಿಯಾನ್ ಮತ್ತು ಪೈರಿಪ್ರಾಕ್ಸಿಫೆನ್ ಈ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು ಬೇರೆ ಬೇರೆ ಹೆಸರುಗಳಲ್ಲಿದೆ. ಇದು ಒಂದು ಲೀಟ್ರ್ ನೀರಿಗೆ ಎರಡು ಮಿಲಿಯಂತೆ ಬಳಸಬಹುದು. ಆಮೇಲೆ ಸ್ಪಿನೋಟರಾಮ್ ಡೆಲಿಗೇಟ್ ಅಥವಾ ಇನ್ನೊಂದು ಕಂಪ್ನಿ ಲಾರ್ಗೋ, ಈಗ ಬೇರೆ ಬೇರೆ ಹೆಸರುಗಳಲ್ಲಿದೆ. ಇದನ್ನು ಒಂದು ಲೀಟ್ರ್ ನೀರಿಗೆ ಒಂದು ಮಿಲಿಯಂತೆ ಬಳಸಬಹುದು.
ಇನ್ನೊಂದು ಮುಖ್ಯವಾದಿದ್ದು ಸೈನಾಟ್ರನಿಲಿ prole ten point two six percent Benevia, ಇದನ್ನು ಒಂದು ಲೀಟ್ರ್ ನೀರಿಗೆ ಒಂದು ಮಿಲಿಯಂತೆ. ಓವರ್ ಡೋಸ್ ಮಾಡ್ಕೊಳ್ಳೋದು ನಾನು ಗಮನಿಸಿದ್ದೀನಿ ನೀರನ್ನ ಕೆಲವು ಎರಡು ಮಿಲಿ, ಖಂಡಿತ ಅದು ಮಾಡಬೇಡ್ರಿ. ಹಾಗೆ ಮಾಡೋದ್ರಿಂದಲೇ ಇವತ್ತು ತ್ರಿಪ್ಸು ಅದನ್ನು ರೆಸಿಸ್ಟೆನ್ಸ್ ಪ್ರತಿರೋಧಿಸುವ ಶಕ್ತಿನ ಬೆಳೆಸ್ಕೊಳ್ತಾ ಇದ್ದಾವೆ. ಲೇಬಲಲ್ಲಿ ಏನಿದೆ ಅದನ್ನು ಖಂಡಿತ ಫಾಲೋ ಮಾಡಬೇಕಾಗ್ತದೆ. ಜೊತೆಗೆ ಇನ್ನೊಂದು ಟಾಲ್ಫೆನ್ ಪಿರಾಡ್ ಅಂತ ಇದೆಯಲ್ಲ, ಕೀಫಾನ್, ಇದು ಒಂದು ಲೀಟ್ರ್ ನೀರಿಗೆ ಎರಡು ಮಿಲಿ ಹಂಗೆ. ಇನ್ನೊಂದು ಜಂಪ್ ಫಿಪ್ರೋನಿಲ್ ಎಷ್ಟು ಪರ್ಸೆಂಟೇಜ್ ಇರ್ತಕ್ಕಂಥದ್ದು, ಅದು ಝೀರೋ ಪಾಯಿಂಟ್ ಟೂ ಗ್ರಾಮ್ಸ್ ಅಥವಾ three grams, zero point three grams maximum, ಅದರ ಮೇಲೆ ಹೋಗಬಾರ್ದು. ಇನ್ನೊಂದು ಥಯಾಮೆಥೆಕ್ಸಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಿದೆ ಇತ್ತೀಚೆಗೆ, ರಿಪಲ್ ಅಂತ ಒಂದು ಕಂಪ್ನಿನಲ್ಲಿದೆ, ಬೇರೆ ಬೇರೆ ಕಂಪ್ನಿನಲ್ಲಿ ಬೇರೆ ಬೇರೆ ಹೆಸರಲ್ಲಿದೆ. ಇನ್ನೊಂದು ಫಿಪ್ರೋನಿಲ್ ಮತ್ತು ಅಸಿಟಮಪ್ರೈಡ್ ಕಾಂಬಿನೇಷನಲ್ಲಿ ಬರ್ತಕ್ಕಂಥ ಒಂದು ಕೀಟನಾಶಕ ಇದೆ, ಸುಪ್ರಾನಿಲ್ ಅನ್ನೋ ಹೆಸರಿನಲ್ಲಿ ಸಿಗುತ್ತೆ, ರಂಗೀಲಾ ಹೆಸರಲ್ಲಿ ಸಿಗುತ್ತೆ. ಇದನ್ನು ಉಪಯೋಗಿಸ್ಬಿಟ್ಟು ಈ ತ್ರಿಪ್ಸನ್ನು ಹತೋಟಿ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇನ್ನೂ ಮುಂದುವರಿಯುತ್ತೆ. ಸೊ ಮುಂದಿನ ಭಾಗದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ದು ಏನಿದೆ ಐಕಾನ್, ಬೆಲ್ ಐಕಾನ್ ಒತ್ತಿ ನಿಮಗೆ ಮೆಸೇಜ್ ಬರುತ್ತೆ, ನೋಡ್ಬೋದು. ಇಲ್ಲಾಂದರೆ ವಿಡಿಯೋ ಮಿಸ್ ಆಗೋ ಚಾನ್ಸಸ್ ಇರ್ತದೆ. ಅದರಿಂದ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.